ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನಾನು ಚಿಕ್ಕದಾಗಿ ಡೋರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಬ್ಲೌಸ್ ಪೀಸ್ ಬಂದಿದೆ. ಇದು ಸೀರೆ ಬಟ್ಟೆ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಪೈಪಿಂಗ್ ಕೊಡೋದಕ್ಕೆ ಅಂತ ಕಟ್ ಮಾಡ್ಕೊಂಡಿದ್ದೆ. ಹಾಗೆ ಇನ್ನೂ ಸ್ವಲ್ಪ ಇತ್ತು, ಡೋರಿ ಕೂಡ ಇದರಲ್ಲೇ ಮಾಡೋಣ ಅಂತ ನೋಡಿ ಈ ರೀತಿ ಬಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಇಂಚಷ್ಟು ಅಗಲ ತಗೊಂಡ್ರೆ ಸಾಕು ನಿಮಗೆ. ಆದಷ್ಟು ಚಿಕ್ಕದಾಗೆ ಮಾಡೋದಕ್ಕೆ ಅಂತ ಡೋರಿನ ಮಾಡ್ತಾ ಇದ್ದೀನಿ ಇಲ್ಲಿ ನೋಡಿ. ಮೊದಲು ಈ ರೀತಿ ನೀಟಾಗಿ ನೀವು ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಎರಡು ಸೈಡು ಕೂಡ ಅಷ್ಟೇ. ಈ ಥರ ಸಾಫ್ಟ್ ಇರೋ ಬಟ್ಟೆಲಿ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಜಾರ್ಜೆಟ್ ಸೀರೆ ಬರುತ್ತಲ್ಲ, ಆ ಥರ ತುಂಬ ಚೆನ್ನಾಗೇ ಬರುತ್ತೆ ಇದರಲ್ಲಿ ಡೋರಿ. ಹಾಗಾಗಿ ತುಂಬ ಸಣ್ಣ ಯಾವ ರೀತಿ ಮಾಡಬೇಕು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕಿಂದ ನಮ್ಮ ವಿಡಿಯೋಗೆ ಒಂದು ಪುಷಪ್ ಸಿಕ್ಕೋ ರೀತಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನೋಡಿ, ಲೆಂತ್ ಏನು ಇಷ್ಟೊಂದು ಅವಶ್ಯಕತೆ ಇರೋದಿಲ್ಲ. ಲೆಂತ್ ಬಂದು ನಮಗೆ ಒಂದು ಅರ್ಧ ಮೀಟರಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಮೀಟರ್ ಇಷ್ಟು ಲೆಂತ್ ಬಂದರೆ ಸಾಕಾಗುತ್ತೆ ನಮಗೆ. ಇದು ಎಕ್ಸ್ಟ್ರಾನೇ ಆಯಿತು. ಒಂದು ಸ್ವಲ್ಪ ಒಂದು ಅರವತ್ತು ಮೀಟ್ ಅರ್ಧ ಮೀಟರ್ಗಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನೋಡಿ. ಇಷ್ಟರ್ವ ಬಟ್ಟೆನ ತೊಗೊಂಡಿದ್ದೀನಿ. ತಗೊಂಡು ಮೊದಲು ನಾವಿಲ್ಲಿ ನೋಡಿ ಈ ರೀತಿ ಉಲ್ಟಾ ಮಾಡ್ಕೋಬೇಕು. ನೋಡಿ ಈ ರೀತಿ ಉಲ್ಟಾ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಹಿಂಗೆ ಬ್ರಾಡಾಗಿ ತಕ್ಕೋಬೇಕು. ನೋಡಿ ಇಲ್ಲಿ ಸ್ವಲ್ಪ ಹಿಂಗೆ ಅರ್ವಕ್ಕೆ ಹೊಲ್ಕೊಳ್ಳಿ. ಹೊಲ್ಕೊಂಡು ಅದಾದಮೇಲೆ ಇಲ್ಲಿ ಒಂದೇ ಲೆವೆಲಾಗಿ ಏಕ ಒಂದೇ ಲೆವೆಲಾಗಿ ಹೋಗಬೇಕು. ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಇಟ್ಕೋಬೇಕು. ಇಲ್ಲಿ ಸ್ವಲ್ಪ ಮೊದಲು ಕ್ರಾಸಾಗಿ ವಿ ಶೇಪ್ ಬರುತ್ತಲ್ಲ, ಆ ಥರ ವಿ ಶೇಪ್ ಥರ ಹೊಲ್ಕೊಳ್ಳಿ ಸ್ವಲ್ಪ. ಯಾಕೆಂದರೆ ಡೋರಿ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅದು ಡೋರಿ ಉಲ್ಟಾ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ಇದಾದ್ಮೇಲೆ ನೋಡಿ ಈ ರೀತಿ ಇಟ್ಕೊಂಡು ಇದು ಒಂದೇನು ಫೂಟ್ ಇದೆಯಲ್ಲ ನೋಡಿ, ಈ ಫೂಟ್ ಒಂದು ಇದೆಯಲ್ಲ, ಇದು ಇದು ಒಂದು ಏಕ ಬರಬೇಕು. ಆ ರೀತಿ ನೀಟಾಗಿ ಸಣ್ಣಗೆ ಹೊಲ್ಕೊಳ್ಳಿ. ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಫೂಟ್ ಅದ್ರ ಮೇಲೆ ಬರಬೇಕು, ಈ ರೀತಿ ಹೊಲ್ಕೊಳ್ಳಿ. ಆಗ ತುಂಬ ಸಣ್ಣ ಬರುತ್ತೆ ಡೋರಿ. ಹಾಗಾಗಿ ನಿಮ್ಗೆ ಇನ್ನೂ ಚಿಕ್ಕ ಬೇಕು ಅಂದ್ರೂ ಕೂಡ ಮಾಡ್ಕೋಬೋದು, ಬಟ್ ಸಾಕಿಷ್ಟು ಚಿಕ್ಕ. ತುಂಬ ಸಣ್ಣ ಮಾಡ್ಕೊಂಡ್ರೆ ಏನು ಅಂದರೆ ಉಲ್ಟಾ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ ಇಷ್ಟು ಈ ರೀತಿ ನೀಟಾಗಿ ಕೊನೆವರೆಗೂ ಕೂಡ ಒಂದೇ ಲೆವೆಲಾಗೆ ಹೊಲ್ಕೋಬೇಕು. ವೇರಿಯೇಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದೇ ಲೆವೆಲಾಗೆ ಬರಲಿ. ನೋಡಿ ಈಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಒಂದೇ ಲೆವೆಲಾಗೆ ಬಂದಿದೆ, ಯಾವುದೇ ರೀತಿ ವೇರಿಯೇಷನ್ ಆಗಿಲ್ಲ. ನೋಡಿ ಒಂದೇ ಲೆವೆಲಾಗೆ ಬಂದಿದೆ ಈಗ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ನೋಡಿ ಇಲ್ಲಿ ಅರ್ವ ತಗೊಂಡಿದ್ದೀನಿ. ಇದು ಸ್ವಲ್ಪ ಹಿಂಗೆ ವಿ ಶೇಪ್ ಥರ ಅರ್ವ ತಗೊಂಡಿದ್ದೀನಿ. ಇದೇನಕ್ಕೆ ಅಂತ ಈಗ ಡೋರಿನ ಉಲ್ಟಾ ಮಾಡೋದಕ್ಕೆ ನಮಗೆ ಈ ಥರದ್ದೊಂದು ನೋಡಿ ಈ ಥರ ಒಂದು ಕಡ್ಡಿ ಥರ ಬರುತ್ತೆ.
ಇದನ್ನು ಏನೋ ಇದನ್ನ ಏನಂತ ಕರೀತಾರೆ ಅಂತ ಮರ್ತೋಗಿದೆ. ಈ ಥರದ್ದು ಒಂದು ಇತ್ತು ಅಂದರೆ ನಿಮಗೆ ಡೋರಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಯಾವ ರೀತಿ ಮಾಡೋದಂತ ಕೂಡ ತೋರಿಸ್ಕೊಡ್ತೀನಿ ನೋಡಿ. ನಾವು ಒಂದೇ ಲೆವೆಲಾಗಿ ಹೊಲ್ಕೊಂಡಿರ್ತೀವಲ್ಲ, ಈ ಕಡೆಯಿಂದ ಏರಿಸ್ಕೋಬೇಕು. ವಿ ಶೇಪ್ ತೆಗ್ದಿರ್ತೀವಲ್ಲ ಆ ಕಡೆ ಎಲ್ಲ ಲಾಸ್ಟ್ ಎಂಡ್ ಮಾಡಿರ್ತೀವಲ್ಲ, ಈ ಕಡೆಯಿಂದ ಈ ಕಡ್ಡಿನ ನೋಡಿ ಈ ರೀತಿ ತೂರಿಸ್ಕೊಳ್ಳಿ. ಅದು ಹೋಲ್ ಏನಿರುತ್ತೆ ಆ ಹೋಲ್ ಒಳಗಡೆ ಈ ರೀತಿ ತೂರಿಸ್ಕೊಳ್ಳಿ. ತೂರಿಸ್ಕೊಂಡ್ಮೇಲೆ ನೋಡಿ ಇಲ್ಲಿ ಹೊರಗಡೆ ತಕ್ಕೋಬೇಕು. ಇದು ತಕ್ಕೊಂಡ್ಮೇಲೆ ನೋಡಿ ಇದೊಂದು ಪಿನ್ ಇದೆ ಇದರಲ್ಲಿ ನೋಡಿ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ. ಇದನ್ನ ಈ ರೀತಿ ಲಾಕ್ ಮಾಡ್ಬೋದು. ಈ ಪಿನ್ನು ಕೆಳಗಡೆ ಇರಲಿ ಮೊದಲು. ನೋಡಿ ಈ ರೀತಿ ಮೇಲ್ ತಕ್ಕೊಳ್ಳಿ. ಒಂದು ಒಂದು ಸ್ವಲ್ಪ ಕಟ್ ಮಾಡ್ಕೊತೀನಿ ನಾನು, ಜಾಸ್ತಿ ಉದ್ದ ಬಂದಿದೆ ಹಾಗಾಗಿ ಹ್ಞೂ ಇಷ್ಟು ಸಾಕಾಗುತ್ತೆ ವಿ ಶೇಪ್ ಬಂದಿರೋದು. ನೋಡಿ ಇಲ್ಲಿ ಒಂದು ಕಾಲು ಇಂಚಷ್ಟು ಬಟ್ಟೆನ ನಿಮಗೆ ಗೊತ್ತಾಗ್ಬಿಡುತ್ತೆ ನೀವು ಮಾಡೋವಾಗ. ಸ್ವಲ್ಪ ಬಟ್ಟೆನ ಈ ರೀತಿ ಸೇರ್ಕೊಳ್ಳಿ. ಬಟ್ಟೆ ಟೈಟಾಗಿ ಕೂರಬೇಕು, ಹಾಗಾಗಿ ಇದೊಂದು ಸ್ವಲ್ಪ ಬಟ್ಟೆಗೆ ಇಲ್ಲಿ ಇದು ಕೆಳಗಡೆ ಏನು ಪಿನ್ ಇದೆಯಲ್ಲ ಇದನ್ನು ಹೊರಗಡೆ ತಕ್ಕೊಂಡು ಮತ್ತೆ ಬಟ್ಟೆ ಒಳಗಡೆ ಸೇರ್ ಬಟ್ಟೆನ ಇಲ್ಲಿ ಒಳಗಡೆ ಸೇರಿಸ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಮಾಡಿದಾದ್ಮೇಲೆ ನೋಡಿ ಲಾಕ್ ಆಗಬೇಕು. ಈ ರೀತಿ ಲಾಕ್ ಆದಮೇಲೆ ಈ ಸೈಡ್ ಇಲ್ಲಿ ರಿಂಗ್ ಏನಿದೆಯಲ್ಲ ಇಲ್ಲಿ ಇಟ್ಕೊಂಡು ಈ ರೀತಿ ಉಲ್ಟಾನ ಹಿಂಗೆ ಎಳ್ಕೊಂಡು ಬನ್ನಿ. ನೋಡಿ ಇದನ್ನು ಇದನ್ನು ಇಲ್ಲಿ ಟೈಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ನಿಧಾನಕ್ಕೆ ಎಳ್ಕೊಳ್ಳಿ, ತುಂಬ ಜೋರಾಗಿ ಎಳ್ಕೊಬೇಡಿ, ನಿಧಾನಕ್ಕೆ ಎಳ್ಕೊತ ಹೋಗಿ. ಇಲ್ಲೂ ಕೂಡ ನೀಟಾಗಿ ಎಳ್ಕೋಬೇಕು ಬಟ್ಟೆನ ಎಳ್ಕೊತ ಹೋಗಿ. ಸ್ವಲ್ಪ ಟೈಟಾಗಿ ಲಾಕ್ ಮಾಡಬೇಕು, ಇಲ್ಲಾಂದರೆ ಬಟ್ಟೆ ಕಿತ್ಕೊಳ್ಳುತ್ತೆ. ಈ ರೀತಿ ಎಳ್ಕೊಂಡು ಲಾಸ್ಟ್ವರೆಗೂ ಬರಲಿ. ಇದು ಇದು ಹೊರ್ಗಡೆ ಬಂತು ಅಂದರೆ ಇನ್ಮೇಲೆ ಏನೂ ಆಗೋದಿಲ್ಲ. ನೋಡಿ ಇದನ್ನು ಓಪನ್ ಮಾಡಿಕೊಂಡೆ ಈ ದಾರ ಬಂದಮೇಲೆ ಮತ್ತೆ ಇಲ್ಲದೆಲ್ಲ ಇದು ಈ ರೀತಿ ಎಳ್ಕೊಳ್ಳಿ. ತುಂಬಾ ಸಣ್ಣ, ನಿಮ್ಗೆ ಎಷ್ಟು ಸಣ್ಣ ಬೇಕು ಅಂದರೆ ಅಷ್ಟು ಸಣ್ಣ ಡೋರಿನ ಮಾಡ್ಕೋಬೋದು ಈ ರೀತಿ ಮಾಡೋದ್ರಿಂದ. ನೋಡಿ ಈ ರೀತಿ ನೀಟಾಗಿ ಬಟ್ಟೆನ ಎಳ್ಕೊಳ್ಳಿ. ಎಷ್ಟು ಸಣ್ಣ ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ ಎಷ್ಟು ಸಣ್ಣ ಬಂದಿದೆ ಅಂತ. ಈ ರೀತಿ ತುಂಬಾ ಸಣ್ಣ ಬರೋ ರೀತಿ ಡೋರಿನ ಮಾಡ್ಕೋಬೋದು. ಹಾಗೆ ಇದು ಸಾಫ್ಟ್ ಬಟ್ಟೆ ಆಗಿರೋದ್ರಿಂದ ಮಾಡ್ಕೋಬೋದು. ತುಂಬ ರಫ್ ಇತ್ತು ಅಂದರೆ ಬಟ್ಟೆ ಇಷ್ಟು ಸಣ್ಣ ಮಾಡೋದಕ್ಕಾಗೋದಿಲ್ಲ. ಸಿಲ್ಕ್ ಬಟ್ಟೆಲ್ಲೂ ಕೂಡ ಇಷ್ಟು ಸಣ್ಣ ಮಾಡ್ಬೋದು. ಇದು ಜಾರ್ಜೆಟ್ ಬಟ್ಟೆ, ಇದರಲ್ಲೂ ಕೂಡ ಅಷ್ಟೇ ತುಂಬಾ ಸಣ್ಣ ಬಂದಿದೆ. ಬಟ್ ಏನು ಅಂದರೆ ಈ ಥರ ಎಲ್ಲ ಚಿಕ್ಕ ಪುಟ್ಟ ಜರಿ ಇತ್ತು ಅಂದರೂ ಕೂಡ ಕಷ್ಟ ಆಗುತ್ತೆ, ಯಾಕೆಂದರೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬಟ್ ಇಲ್ಲಿ ಯಾವುದೇ ರೀತಿ ಜರಿ ಇಲ್ವಲ್ಲ, ಹಾಗಾಗಿ ತುಂಬಾ ಸಣ್ಣ ಬಂದಿದೆ, ತುಂಬ ಚೆನ್ನಾಗಿ ಕೂಡ ಬಂದಿದೆ. ಈ ಥರದ್ದೊಂದು ಲೂಪ್ನ ತಗೊಳ್ಳಿ. ಇದನ್ನು ಈ ಥರದ್ದು ನಿಮಗೆಲ್ಲ ಮ್ಯಾಚಿಂಗ್ ಸೆಂಟರು ಮತ್ತು ಈ ಉಕ್ಸು ಬಟನ್, ಕಾಜಾ ಬಟನ್ ಎಲ್ಲ ಸಿಗುತ್ತಲ್ಲ ಅಂಥ ಕಡೆ ಅಂಗಡಿಲಿ ಸಿಗುತ್ತೆ ಮ್ಯಾಚಿಂಗ್ ಸೆಂಟರಲ್ಲಿ. ಈ ಥರದ್ದು ಡೋರಿ ಉಲ್ಟಾ ಮಾಡೋದಕ್ಕೆ ಅಂದರೆ ಕೊಡ್ತಾರೆ ಅವರು. ಈ ಥರದ್ದೊಂದು ತೊಗೊಂಡ್ರೆ ಇದೊಂದು ಫಿಫ್ಟಿ ರುಪೀಸ್ ಇದೆ. ತುಂಬಾ ಹೆಲ್ಪ್ ಆಗುತ್ತೆ. ನಾನು ತೊಗೊಂಡು ತುಂಬ ದಿನ ಆಯಿತು, ತುಂಬಾ ಹೆಲ್ಪ್ ಆಗಿದೆ ಇದರಿಂದ. ಹಾಗಾಗಿ ನೋಡಿ ಎಷ್ಟು ಸಣ್ಣ ಮಾಡ್ಕೋಬೋದು ಅಂತ ಇದನ್ನು ಎಳೀತಾ ಇದ್ದೀನಿ. ಇನ್ನು ನಾನು ದಾರ ತೋರಿಸ್ತೀನಿ ಪೂರ್ತಿ ಎಳೆದ್ಬಿಟ್ಟು.
ತುಂಬಾ ಈಸಿಯಾಗಿ ಆಗೆಲ್ಲ ಸೂಜಿ ದಾರ ಮತ್ತು ಕಂಬಿ ಈ ಥರದ್ದೆಲ್ಲ ತೊಗೊಂಡು ಮಾಡಬೇಕಿತ್ತು. ಬಟ್ ಈಗ ಅಪ್ಡೇಟ್ ಆಗ್ತಾ ಆಗ್ತಾ ಕೆಲವೊಂದೆಲ್ಲ ವಸ್ತುಗಳೆಲ್ಲ ಬರ್ತಾ ಇರ್ತವೆ. ಅಬ್ಸರ್ವ್ ಮಾಡಿ ತೊಗೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಟೈಲರಿಂಗ್ ಮಾಡೋರಿಗೆ ಟೈಮ್ ಕೂಡ ಸೇವ್ ಆಗುತ್ತೆ. ನಾನು ಕೂಡ ಮೊದಲು ಸೂಜಿ ದಾರ ಎಲ್ಲ ತೊಗೊಂಡು ಅದರಲ್ಲಿ ಮಾಡ್ತಾಯಿದ್ದೆ. ಬಟ್ ಈಗ ಈ ಥರ ಲೂಪ್ ಇರೋದ್ರಿಂದ ಬೇಗನೆ ಆಗುತ್ತೆ. ನೋಡಿ ಎಷ್ಟು ಸಣ್ಣ ಬಂತು ಅಂತ ನೀವೇ ನೋಡ್ತಾ ಇರ್ಬೋದು. ಹಾಗೆ ಒಂದೇ ಲೆವೆಲ್ಗೆ ಬಂದಿದೆ, ಯಾವುದೇ ರೀತಿ ನಾನು ವೇರಿಯೇಷನ್ ಮಾಡಿಲ್ಲ, ಒಂದೇ ಲೆವೆಲ್ಗೆ ತಗೊಬಂದಿದ್ದೀನಿ. ನೋಡಿ ನೋಡಿ ಎಷ್ಟು ಸಣ್ಣ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು. ನೀವೇ ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬಾ ಈಸಿಯಾಗಿ ಮಾಡ್ಬೋದು. ಇದೊಂದು ತಗೊಂಡ್ರೆ ನೀವು ತುಂಬಾ ಈಸಿಯಾಗಿ ಈ ರೀತಿ ಎಷ್ಟು ಸಣ್ಣ ಬೇಕು ಅಂದರೆ ಅಷ್ಟು ಸಣ್ಣದಲ್ಲಿ ಡೋರಿನ ಮಾಡ್ಕೋಬೋದು. ಹಾಗೆ ಕ್ರಾಸ್ ಪೀಸೇ ಕಟ್ ಮಾಡ್ಕೋಬೇಕಾ ಡೋರಿ ಮಾಡೋದಕ್ಕೆ ಏನಿಲ್ಲ. ಸ್ಟ್ರೈಟ್ ಪೀಸಲ್ಲೂ ಕೂಡ ನೋಡಿ ಎಷ್ಟು ಸಣ್ಣ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ರೀತಿ ಆರಾಮಾಗಿ ಡೋರಿನ ಮಾಡ್ಕೋಬೋದು. ಹಾಗೆ ನೋಡಿ ಈ ಥರ ಆರು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇನ್ನೊಂದು ಡೋರಿ ಕೂಡ ರೆಡಿ ಮಾಡ್ಕೊಂಡು ಎರಡು ಕೂಡ ಡೋರಿ ರೆಡಿ ಆಗಿದೆ. ಈಗ ಇವಕ್ಕೆ ಕೆಳಗಡೆ ಕುಚ್ಚು ಕಟ್ಟೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ ನೋಡಿ. ಸ್ವಲ್ಪ ಈ ರೀತಿ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಮೊದಲು ಈ ರೀತಿ ಇಟ್ಕೋಬೇಕು. ನಾನು ಅಳತೆ ಏನು ಮಾಡ್ಕೊಂಡಿಲ್ಲ, ಒಂದು ಅಂದಾಜಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈ ಕಡೆ ಎರಡು ಇಂಚು, ಈ ಕಡೆ ಎರಡು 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 ಇಂಚು ಬರೋ ರೀತಿ ಕಟ್ ಮಾಡ್ಕೊಂಡು ಸಾಕಾಗುತ್ತೆ ನಿಮಗೆ. ನೋಡಿ ಈ ರೀತಿ ಇಟ್ಕೋಬೇಕು. ನೋಡಿ ಇದೇನಿದೆಯಲ್ವ ಲೂಪು ದಾರ, ಇದನ್ನ ನೋಡಿ ಈ ರೀತಿ ಇಟ್ಕೋಬೇಕು. ಈ ಬಟ್ಟೆನ ಮೊದಲು ಈ ರೀತಿ ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಮತ್ತೆ ಈ ರೀತಿ ಮಾಡ್ಕೊಂಡು ಇಲ್ಲಿ ಸ್ಟಾರ್ಟಿಂಗಲ್ಲಿ ರಫ್ನ ಹೊಡೆಯಿರಿ. ಈ ರೀತಿ ರಫ್ ಹೊಡೆದು ನೋಡಿ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಹೊಲಿಯೋದ್ರಿಂದ ಇಲ್ಲೂ ಕೂಡ ಅಷ್ಟೇ ರಫ್ ಹೊಡಿರಿ. ಈ ರೀತಿ ಫೋಲ್ಡ್ ಮಾಡೋದ್ರಿಂದ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಯಾವುದೇ ರೀತಿ ಕೂಳೆ ಇದೇನು ಕಾಣೋದಿಲ್ಲ, ತುಂಬಾ ಒಳ್ಳೆ ಲುಕ್ ಕೊಡುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ ಈ ರೀತಿ ಬರುತ್ತೆ. ನೀವು ಇಲ್ಲಿ ಗ್ಯಾಪ್ ಇಟ್ಟರೆ ಏನಾಗುತ್ತೆ ಇಲ್ಲಿ ಒಂಥರ ಮೂತಿ ಥರ ಕಾಣುತ್ತೆ. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಮೂತಿ ಏನು ಕಾಣೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು ಮೂರು ಹಾಕೊಳ್ಳ ಅಂತ ಅನ್ಕೊಂಡಿದ್ದೀನಿ. ಅದು ಇಷ್ಟು ಬಟನ್ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ನೆಕ್ಸ್ಟ್ ಇನ್ನೊಂದು ಕೂಡ ಅಷ್ಟೇ ನಾನು ಅಂದಾಜಿಗೆ ಕಟ್ ಮಾಡ್ಕೊಂಡಿದ್ದೀನಿ, ಯಾವುದೇ ರೀತಿ ಲೆಕ್ಕ ಏನು ಮಾಡ್ಕೊಂಡಿಲ್ಲ. ನೋಡಿ ಇದು ಫೋಲ್ಡ್ ಹಿಂಗೆ ಉಲ್ಟಾ ಫೋಲ್ಡ್ ಮಾಡಿದಾಗ ಗ್ಯಾಪ್ ಬರಬೇಕು ಅಷ್ಟು ಒಂದು ಒಂದು ಎರಡು ಇಂಚಷ್ಟು ಇಲ್ಲಿ ಕೂಡ ಬಟನ್ ಬಿಟ್ಕೊಂಡಿದ್ದೀನಿ. ಬಿಟ್ಕೊಂಡು ಮತ್ತೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಈ ರೀತಿ ಹೊಲ್ಕೋಬೇಕು. ಹೊಲ್ಕೊಂಡು ಇಲ್ಲಿ ಎಂಡಲ್ಲಿ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಬಿಟ್ಟು ಇಲ್ಲಿ ಕೂಡ ಅಷ್ಟೇ ರಫ್ ಹೊಡೆಯಿರಿ. ರಫ್ ಹೊಡೆದ್ಬಿಟ್ಟು ಎಕ್ಸ್ಟ್ರಾಸ್ ಏನಿರುತ್ತೆ ಇದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಮತ್ತೆ ಇದನ್ನು ಈ ರೀತಿ ಉಲ್ಟಾ ಮಾಡಿ ನೋಡಿ ಅದ್ರ ಮೇಲೆ ಕರೆಕ್ಟಾಗಿ ಕೂತಿದೆ ನೋಡಿ. ಈ ರೀತಿ ಬರಬೇಕು, ಒಂದ್ರ ಮೇಲೆ ಒಂದು ಕೂರುತ್ತೆ ರೀತಿ. ನೆಕ್ಸ್ಟ್ ಇನ್ನೊಂದು ಕೂಡ ಅಷ್ಟೇ ಈ ರೀತಿ ಮೂರು ನಾಲ್ಕು ಎಷ್ಟು ಬೇಕು ಅಷ್ಟು ನೀವು ಕುಚ್ಚನ್ನ ರೆಡಿ ಮಾಡ್ಬೋದು. ಇವಾಗೆಲ್ಲ ಈ ಥರ ಸ್ವಲ್ಪ ಟ್ರೆಂಡಿಂಗ್ ಆಗಿದೆ, ಒಂದು ಬದಲು ನಾಲ್ಕು ಐದು ಈ ಥರ ಎಲ್ಲ ಮಾಡ್ಕೊಂತಾರೆ. ಅದರಲ್ಲೂ ನೀವು ಗೌನು ಮತ್ತೆ ಸೀರೆ ಗೌನ್ ಹೊಲಿತೀವಲ್ಲ ಆ ಥರದಕ್ಕೆಲ್ಲ ಈ ಥರ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿ ಮಾಡಬೇಕು. ಇದು ಕೂಡ ಅಷ್ಟೇ ನೋಡಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಕುಳೆ ಏನು ಕಾಣೋದಿಲ್ಲ, ನೀಟಾಗಿ ಒಳಗಡೆ ಇರುತ್ತದೆ ಈ ರೀತಿ. ನೆಕ್ಸ್ಟ್ ಇನ್ನೊಂದಕ್ಕೂ ಕೂಡ ಇದೇ ರೀತಿನೇ ಮಾಡ್ತೀನಿ. ನೋಡಿ ಎರಡು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೀರೆಗೆ ಅಟ್ಯಾಚ್ ಮಾಡಿಬಿಟ್ಟು ಕೂಡ ನಿಮಗೆ ಬ್ಲೌಸ್ಗೆ ಸಾರಿ ಬ್ಲೌಸ್ಗೆ ಅಟ್ಯಾಚ್ ಮಾಡಿ ಕೂಡ ತೋರಿಸ್ತೀನಿ. ಯಾವ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ನೋಡಿ ಈಗ ಬ್ಲೌಸ್ ಇದು ಇದು ಬ್ಲೌಸ್ ಬಂದು ನೋಡಿ ಫುಲ್ ಫಿನಿಶಿಂಗ್ ಆಗಿದೆ. ಆಲ್ರೆಡಿ ಈ ಬ್ಲೌಸ್ದು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ಫೈನಲ್ ಫಿಟ್ಟಿಂಗ್ ಯಾವ ರೀತಿ ಕೊಡೋದು ಅಂತ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಮೊದಲು ನಾವು ಶೋಲ್ಡರಿಂದ ಕೆಳಗಡೆ ಒಂದು ಎರಡು ಇಂಚಷ್ಟು ಮಾರ್ಕ್ ಮಾಡ್ಕೋಬೇಕು. ಎರಡು ಇಂಚ್ ಕೆಳ ಡೌನ್ಗೆ ನೋಡಿ, ಶೋಲ್ಡರ್ ಇದೆಯಲ್ಲ, ಶೋಲ್ಡರಿಂದ ಇಲ್ಲಿ ಒಂದು ಎರಡು ಇಂಚ್ಗೆ ಡೌನ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಬಿಟ್ಟು ಇದನ್ನ ನೋಡಿ ಸ್ವಲ್ಪ ಒಳಗಡೆ ಹಾಕಬೇಕು. ಒಳಗಡೆ ಹಾಕಿ ಒಂದು ಎರಡು ಇಂಚ್ಗೆ ಕರೆಕ್ಟಾಗಿ ನೀವು ಕೊಡಿ, ಆಗ ನಿಮಗೆ ನೀಟಾಗಿ ಕೂರುತ್ತೆ. ಈ ರೀತಿ ರಫ್ನ ಹೊಡೀರಿ. ಸೇಮ್ ಕಲರ್ ದಾರ ಇರಬೇಕು ಮತ್ತು ರಫ್ ಹೊಡಿಬೇಕು ಅಷ್ಟೇ, ಆರಾಮ್ ಫಿಕ್ಸ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಕಿತ್ತು ಬರೋದಿಲ್ಲ. ನಿಮ್ಗೆ ಇನ್ನೂ ಆ ಥರ ಕಿತ್ತು ಬರುತ್ತೆ ಅನ್ನೋ ಡೌಟ್ ಇತ್ತು ಅಂದರೆ ಪಕ್ಕದಲ್ಲೇ ಇನ್ನೊಂದು ಹೊಲಿಗೆ ಹಾಕ್ತೀವಿ. ಹಾಗೆ ಹಾಕ್ಬೋದಾಗಿತ್ತು, ಬಟ್ ನಾನು ಒಂದೇ ಸಾಕು ಅಂತ ಸುಮ್ಮನೆ ಆಗಿದ್ದು ನೋಡಿ. ಒಂದು ಮೂರು ನಾಲ್ಕು ರಫ್ನ ಹೊಡೀರಿ, ನಿಮಗೆ ನೀಟಾಗಿ ಟೈಟಾಗಿ ಕೂರುತ್ತೆ, ಯಾವುದೇ ಕಾರಣಕ್ಕೂ ಕಿತ್ತು ಬರೋದೇ ಇಲ್ಲ. ನೋಡಿ ಇಲ್ಲೂ ಕೂಡ ಅಷ್ಟೇ ಸೇಮ್, ಇಲ್ಲೇ ಮೆಜರ್ಮೆಂಟ್ ಮಾಡಿಕೊಂಡ್ರೆ ಸಾಕು. ನಮ್ಮ ಯಾವಾಗಲೂ ಹೊಲಿಯೋದ್ರಿಂದ ನಮಗೆ ಅಂದಾಜು ಗೊತ್ತಾಗ್ಬಿಡುತ್ತೆ. ನೋಡಿ ಇಲ್ಲೂ ಕೂಡ ಅಷ್ಟೇ ಈ ರೀತಿ ಕೆಳಗಡೆಯಿಂದ ಹೊಲ್ಕೊಂತ ಬನ್ನಿ. ನೋಡಿ ಇಲ್ಲಿ ಹಾಕ್ಬಿಟ್ಟು ರಫ್ ಹೊಡೆದಿರ್ಬೇಕು ಟೈಟಾಗಿ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ದೇ ಇರೋ ರೀತಿ ನೀಟಾಗಿ ರಫ್ ಹೊಡೆದ್ಬಿಟ್ರೆ ಸಾಕು. ಈ ರೀತಿ ಅಷ್ಟೇ ಡೋರಿ ಅಟ್ಯಾಚ್ ಮಾಡೋದು ತುಂಬಾ ಈಸಿ. ಏಕೆಂದರೆ ನಾವು ಹೇಗೆ ಬ್ಲೌಸ್ ಹೊಲಿದ್ರು ಕೆಲವೊಬ್ಬರಿಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ಈ ಥರ ಒಂದು ಡೋರಿ ಇತ್ತು ಅಂದರೆ ಬೆಟರು. ಶೋಲ್ಡರ್ ಡ್ರಾಪ್ ಯಾವುದೇ ಕಾರಣಕ್ಕೂ ಏನೇ ಶೋಲ್ಡರ್ ಡ್ರಾಪ್ ಆಯಿತು ಅಂದರೂ ನೀವು ಈ ರೀತಿ ಟ್ಯಾಗ್ ಹಾಕಿದ್ರೆ ಕಟ್ಕೋಬೋದು. ಹಾಗೆ ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿ ಡೋರಿ ಹಾಕಿರೋ ಹಾಕೋದ್ರಿಂದ. ಅದೊಂದು ಲುಕ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಹಾಕಿಸ್ಕೊಂತಾರೆ, ಕೆಲವೊಬ್ಬರು ಬೇಡ ಅಂತಾರೆ, ಅಂಥವ್ರಿಗೆ ಹಾಗೆ ಕೂಡ ಹೊಲಿದು ಕೊಡ್ತೀವಿ. ಇವರು ಬೇಕು ಅಂತ ಹೇಳಿದ್ರು, ಹಾಗಾಗಿ ನೋಡಿ ಹಾಗೆ ಡಿಸೈನ್ ಕೂಡ ಮಾಡಿದ್ದೀನಿ. ಸೀರೆ ಬಟ್ಟೆ ಇದ್ರೆ ಅದ್ರಲ್ಲಿ ಮಾಡ್ತಿದ್ದೆ, ಬಟ್ ಸೀರೆ ಬಟ್ಟೆ ಇರಲಿಲ್ಲ. ಹಾಗಾಗಿ ಇದು ಸೀರೆ ಮೇಲೆ ಬರುತ್ತಲ್ಲ ಹಿಂಗೆ ಕೆಳಗಡೆ, ಆಗ ತುಂಬ ಹೈಲೈಟ್ ಆಗಿ ಕಾಣುತ್ತೆ. ಬ್ಲೌಸ್ಗೆ ನೋಡಿದ್ರೆ ಸೇಮ್ ಅನ್ಸುತ್ತೆ, ಬಟ್ ಏನು ಅಂದರೆ ಸೀರೆ ಮೇಲೆ ಬರುತ್ತಿದ್ದು, ಕೆಳಗಡೆ ಸೀರೆ ಮೇಲೆ ಕಾಣುತ್ತೆ, ಆಗ ತುಂಬಾನೇ ಹೈಲೈಟ್ ಆಗಿ ಕಾಣುತ್ತೆ. ಓಕೆ, ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.